Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಅಷ್ಟು ಸೆಕೆ ಆಗ್ತಾಯಿದೆ, ಬಿಸಿಲಿಲ್ಲ ಆದರೂ ಸೆಕೆ ಆಗ್ತಾಯಿದೆ. ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವಾಗ ನಮ್ಮ ಚೋಟು ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕಿತ್ತು ಚೋಟುಗೆ. ಸೊ ಹಂಗಾಗಿ ಇವಾಗ ಚೋಟು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ, ನಾನು, Teju, ಚೋಟು. ಬನ್ನಿ ಹೋಗೋಣ.
ಇಲ್ಲ. ಹಾ.
ಎಷ್ಟು 8 ಗಂಟೆಯಿಂದ ಸ್ಕೂಲು? 8:30, 8:30ಯಿಂದ ಚೋಟುಗೆ ಅಡ್ಮಿಷನ್ಸ್ ಮಾಡಿಸಿದೆಲ್ಲ ಆಯಿತು. ಆದರೆ ಬುಕ್ಸ್ ಮಾತ್ರ ನೆಕ್ಸ್ಟ್ ವೀಕ್ ಕೊಡ್ತೀನಿ ಅಂದರು. ಸರಿ ಅಂತ ಮನೆಗೆ ಬಂದ್ವಿ ನಾನು, ಚೋಟು, Teju. ಮನೆಗೆ ಬಂದು ಸ್ವಲ್ಪ ಹೊತ್ತು ಹಾಗೆ ಕೂತಿದ್ವಿ. ನಮ್ಮ ಪತಿಯವರು ಬಂದರು. ನನಗೆ ಊಟ ಬೇಡ ಈಗಲೇ, ಸ್ವಲ್ಪ ಟೀ ಮಾಡಮ್ಮ ಅಂದರು. ಸರಿ ಅಂತ ಅಂದ್ಬಿಟ್ಟು ಟೀಗೆ ಇಡ್ತಾಯಿದ್ದೀನಿ. ಇಬ್ರಿಗೂ ಆಗೋ ಥರ ಟೀ ಇಟ್ಟೆ, ನನಗೂ ನಮ್ಮ ಪತಿಯವ್ರಿಗೂ. ನಮ್ಮ ಚೋಟು ಕುಡಿಯಲ್ಲ, ಅವನ ಸರಿ ಕುಡಿತಾನೆ, ಅವನ ಸರಿ ಕುಡಿಯಲ್ಲ. ನಮ್ಮ Teju ಅಂತೂ ಕಾಫಿ ಟೀ ಏನು ಕುಡಿಯೋದಿಲ್ಲ ಅವನು. ಆದರೆ ಬಿಸ್ಕೆಟ್ ಎತ್ಕೊಂಡೋಗೋದಕ್ಕೆ ಮಾತ್ರ ಒಂದೊಂದ್ಸರಿ ಕೇಳ್ತಾನೆ ಅಷ್ಟೇ. ಸರಿ ಇಬ್ರಿಗೂ ಟೀ ಇಟ್ಟೆ. ಅದೇನಾಗ್ಬಿಟ್ಟಿದೆ, ಮಳ್ಳಿ ಮಳ್ಳಿ ಒಬ್ರಿಗಾಗೋಗ್ಬಿಟ್ಟಿದೆ ಟೀ. ಸೊ ಆಯಿತು ಅಂತ ಅಂದ್ಬಿಟ್ಟು ಇನ್ನೇ ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ನಲ್ಲ, ನೋಡ್ಕೊಳ್ಳಿಲ್ಲ, ಹಂಗಾಗಿ ಮಳ್ಳಿ ಮಳ್ಳಿ ಕಡಿಮೆ ಆಗೋಯ್ತು. ನಮ್ಮ ಪತಿಯವ್ರಿಗೆ ಮಾತ್ರ ಟೀ ಕೊಟ್ಬಿಟ್ಟು ಹಾಗೆ ಮತ್ತೆ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ, ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಸಂಜೆಯಿಂದ ನಾನು ವೀಡಿಯೋನ ಹಾಗೆ ಕಂಟಿನ್ಯೂ ಮಾಡಿದೆ. ನನಗೆ ಇವತ್ತು ಸಂಜೆ ಚಪಾತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಏನಕ್ಕೆ ಅಂದರೆ ಲಾಸ್ಟ್ ವೀಡಿಯೋದಲ್ಲಿ ನೀವು ನೋಡಿರ್ತೀರ, ನಾನು ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ. ಸೊ ಬೆಂಡೆಕಾಯಿ ಸಾಂಬಾರು ಸ್ವಲ್ಪ ಆಯಿತು, ಅದ್ರ ಜೊತೆಗೆ ಕಡಲೆ ಬೀಜ ಚಟ್ನಿ ಮಾಡೋಣ ಚಪಾತಿಗೆ ಅಂತ ಅಂದ್ಬಿಟ್ಟು. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಕಡಲೆ ಬೀಜ ಚಟ್ನಿ, ಅದರಲ್ಲೂ ನಮ್ಮ ತೇಜುಗಂತೂ ತುಂಬಾ ಇಷ್ಟ.
ಆಯ್ತಾ ಟ್ಯೂಷನು? Teju ಬರ್ಲಿಲ್ವಾ? ಇಲ್ಲಿ ಹುಷಾರು ಹುಷಾರು. ಅಲ್ಲ ಮಗನೇ, ಟ್ಯೂಷನ್ಗೆ ಹೋಗಿದ್ದಾನೆ. ಟ್ಯೂಷನ್ ಪುಟಿ. ಫ್ರೆಂಡ್ಸ್, ಇವಾಗ ನಾನು ಏನು ಮಾಡಿದ್ದು ಅಂದರೆ, ಕೊಬ್ಬರಿನ ಚೆನ್ನಾಗಿ ಚೆನ್ನಾಗಿ ಒಣಗಿಸಿ ಅದನ್ನು ತುರಿದು ಬೆಲ್ಲನ ಸಣ್ಣದಾಗಿ ಅದನ್ನು ಚಾಕಲ್ಲಿ ಎರೆದು, ಅಷ್ಟು ಸಣ್ಣದಾಗಿರಬೇಕು. ಸೊ ಅದನ್ನು ಚಾಕಲ್ಲಿ ಎರಿಬೇಕು. ಮತ್ತು ಕಪ್ಪು ಎಳ್ಳನ್ನ ತೊಗೊಂಡು ಸ್ವಲ್ಪ ಅದು ಫ್ರೈ ಮಾಡಬೇಕು. ಅದು ಚಟಪಟ ಅನ್ನೋರ್ಗು ಫ್ರೈ ಮಾಡಬೇಕು. ಈ ಮೂರನ್ನು ನಾವು ಮಿಕ್ಸ್ ಮಾಡಬೇಕು. ಬೆಲ್ಲ, ಕರಿ ಎಳ್ಳು ಮತ್ತು ಕೊಬ್ಬರಿ, ಇದಿಷ್ಟು ಮೂರನ್ನು ನಾವು ಮಿಕ್ಸ್ ಮಾಡಿ ಅದನ್ನು ಬೆಳಗ್ಗೆ ಸಾಯಂಕಾಲ ಒಂದು 2 2 ಸ್ಪೂನ್ಸ್ ತಿಂದರೆ ಸಾಕು. ತುಂಬಾ ಹೆಲ್ತ್ಗೆ ತುಂಬಾ ಒಳ್ಳೇದಿದು. ನನಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ, ಇನ್ನೂ ತುಂಬ ಒಳ್ಳೇದು. ನಾನು ಮರ್ತೋಗ್ಬಿಟ್ಟಿದ್ದೀನಿ ಅದೆಲ್ಲ. ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ಹಿಮೋಗ್ಲೋಬಿನ್ ಒಳ್ಳೇದು, ಐರನ್ ಕಂಟೆಂಟ್ ಸಿಗುತ್ತೆ ಇದರಿಂದ, ಮತ್ತು ಸ್ಕಿನ್ ಚೆನ್ನಾಗಾಗುತ್ತೆ, ಮತ್ತು ಬೋನ್ಸ್ ಎಲ್ಲ ಗಟ್ಟಿಯಾಗತ್ತೆ. ಸೊ ನಮಗೆ ಏನು ಶಕ್ತಿ ಇರಲ್ಲ, ಇಮ್ಯುನಿಟಿ ಪವರ್ ಅದು ಖಂಡಿತ ಸಿಗುತ್ತೆ ಇದರಿಂದ. ಸೊ ಇದು ನನಗೆ ಗೊತ್ತಿರಲಿಲ್ಲ. ನಮ್ಮ ಸಿರಿ ದೊಡ್ಡಳಾದಾಗ ದೊಡ್ಡಳಾಗಿರೋ ಮಕ್ಳಿಗೆ ಇದನ್ನು ಮಾಡ್ಕೊಡ್ತಾರೆ ತಿನ್ನೋದಕ್ಕೆ. ಸೊ ಇದು ತುಂಬ ಒಳ್ಳೇದು ಅಂತ ಅಂದ್ಬಿಟ್ಟು ನಮ್ಮ ಪಕ್ಕದ ಮನೆಯವರು ಇದು ನನಗೆ ಹೇಳ್ಕೊಟ್ಟಿದ್ದು. ಕೇಳಿದೆ ಇದು ಈ ರೀತಿ ಮಾಡೋದು ಅಂದರು. ಸೊ ಸಿಂಪಲ್ ಇದು. ಸೊ ಹಂಗಾಗಿ ಎಲ್ಲರೂ ತಿಂದರೆ ಒಳ್ಳೇದು ಅನ್ನಿಸ್ತು. ಸೊ ನಾನು ಕೂಡ ಇದನ್ನು ಮಾಡಿ ಈ ಥರ ತಯಾರಿ ಮಾಡಿ ಒಂದು ಬಾಕ್ಸ್ ಇಟ್ಕೊತಾ ಇದ್ದೀನಿ. ಸೊ ಇದು ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು ಇದನ್ನು ಶೇರ್ ಮಾಡ್ತಾ ಇದ್ದೀನಿ ನಾನು ನಿಮಗೆ. ತುಂಬಾ ಒಳ್ಳೆಯದು ಅದು. ಮತ್ತು ಸಿಹಿ ಜಾಸ್ತಿ ತಿನ್ನಬೇಕು ಅನ್ಸಿದ್ರೆ ನಾವು ಬೆಲ್ಲನ ಜಾಸ್ತಿ ಹಾಕೋಬೋದು. ನಿಮ್ಮ ಮನೇಲಿ ಯಾರೋ ಸಿಹಿ ಜಾಸ್ತಿ ತಿನ್ನೋರು, ಇಲ್ಲಾಂದರೆ ಮೀಡಿಯಮಾಗಿ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. Teju ಬಾಯ್ಲಿ.
ನಿಧಾನ ಬಾ,
ಹಾಂ.
ಅಲ್ಲಿ ಬಾ, ಮರ್ಯಾದೆಗೆ ಬಾ.
ಹಾಂ, ಪ್ರಸಾದ ಕೊಡಕ
ಇದೇನಂತ ಗೊತ್ತ? ಹ್ಞೂ, ಪ್ರಸಾದ.
ಅಷ್ಟೇ.
2 ಸ್ಪೂನು, 2 ಸ್ಪೂನು. ಚೆನ್ನಾಗಿದೆ ತಾನೆ? ಏನು ಆ್ಯಕ್ಟಿಂಗ್ ಮಾಡ್ತಾನೆ ನೋಡಿ. ಒಬ್ಬ ಒಬ್ಬ ಚೆನ್ನಾಗಿದೆ ಕಣೋ, ಚೆನ್ನಾಗಿದೆ, ತಿನ್ನು. ಬೇಗ ಬೇಗ ನುಂಗು, ಇನ್ನೊಂದು ಸ್ಪೂನ್ ಹಾಕ್ತೀನಿ. ಚೋಟು ತಿಂದ್ಬಿಟ್ಟೋದ ಗೊತ್ತಾ? ಪಪ್ಪನೂ ತಿಂತು, ಚೋಟನು ತಿಂದ್ಬಿಟ್ಟೋದ. ಈಗ ನೀನೇ ಒಬ್ಬನೇ ಇರೋದು. ಬೇಗ ಬೇಗ ಲಾಸ್ಟು, ಇನ್ನೊಂದು ಸ್ಪೂನ್ ಲಾಸ್ಟು, ಬೇಗ
ಹ್ಮ್ ಹ್ಮ್
ನುಂಗ್ಬಿಡು, ಬೇಗ ನುಂಗು ನುಂಗು ನುಂಗು. ಲಾಸ್ಟ್ ಲಾಸ್ಟ್ ಲಾಸ್ಟ್, ಬೇಗ ನುಂಗು. ಚೆನ್ನಾಗಿದೆ ತಾನೆ? ಬೆಲ್ಲ ಎಲ್ಲ ಕರೆಕ್ಟಾಗಿದೆಯಾ? ಹಸಿ ಇದೆಯಾ? ಇನ್ನೂ ಸ್ವಲ್ಪ ಸಿಹಿ ಹಾಕ್ಬೇಕಾ?
ಉಳುಳುಳಿ.
ಹಸಿ ಹಾಕ್ಬೇಕಾ?
ಹ್ಮ್ ಹ್ಮ್
ಉಪ್ಪು ಆಯ್ತು, ಹಾಕ್ತೀನಿ ತಗೋ. ಲಾಸ್ಟ್ ಸ್ಪೂನ್, ಲಾಸ್ಟ್ ಸ್ಪೂನ್.
ಬೇಡ.
ಅದೇ ಕೊಡ್ತೀನಿ, ತಿನ್ಬೇಕು Teju. ಹಾಂ, ನಾನು ಏನಕ್ಕೆ ಮಾಡಿರೋದು? ಒಳ್ಳೇದು ಅಂತ ತಾನೇ ಮಾಡಿರೋದು. ರೀ, ಸಿಹಿ ಕಡಿಮೆ ಅಂತ ಹೇಳ್ತಾನಲ್ಲ ಪತಿ, ಮತ್ತೆ ಸಿಹಿ ಹಾಕ್ಬೇಕಾ? ನೋಡಿದ್ರಲ್ಲ ನಮ್ಮ Teju ಎಷ್ಟು ಆ್ಯಕ್ಟಿಂಗ್ ಮಾಡ್ತಾನೆ ಅಂದರೆ ಎಷ್ಟು ಚೆನ್ನಾಗಿದೆ ಗೊತ್ತಾ. ಬೆಲ್ಲ ಒಂದು ಸ್ವಲ್ಪ ಕಡಿಮೆ ಅನ್ನಿಸ್ತು. ನಮ್ಮ ಮನೇಲಿ ನಾನು ಮತ್ತು ನಮ್ಮ ಚೋಟು ಸ್ವಲ್ಪ ಸಿಹಿ ತಿಂತೀವಿ. ನಮ್ಮ ಮನೆಯವರು ಮತ್ತು ನಮ್ಮ Teju ಅಂತೂ ಸಿಹಿ ಅಷ್ಟೊಂದು ಇಷ್ಟನೇ ಪಡಲ್ಲ, ಖಾರ ಅಂದರೆ ಇಷ್ಟ. ನಮ್ಮ ಮನೆಯವರು ತಿಂತಾರೆ ಅಂತ ತಿನ್ನಲ್ಲ ಅಂತ ಏನಿಲ್ಲ. ಒಟ್ಟಿನಲ್ಲಿ ನನಗೂ ಮತ್ತು ನಮ್ಮ ಚೋಟುಗೆ ಮಾತ್ರ ಸಿಹಿ ಇರಬೇಕು. ನಮಗೆ ಸಿಹಿ ಅದು ಚೆನ್ನಾಗಿತ್ತು ಹೇಳ್ಬೇಕು ಅಂದರೆ. ನಮ್ಮ Teju ಎಷ್ಟು ಆ್ಯಕ್ಟಿಂಗ್ ಮಾಡ್ತಾನೆ ನೋಡಿ, ನಂಗೆ ಬೇಡ ಬೇಡ ಅಂತ ಅಂದ್ಬಿಟ್ಟು. ಒಳ್ಳೇದು ಅದು, ಎಷ್ಟು ಒಳ್ಳೇದದು. ಸೊ ಬಿಡಲಿಲ್ಲ, ತಿನ್ನಿಸ್ದೆ ನಾನು. ಸೊ ಹಾಗೆ ಕಂಟಿನ್ಯೂ ಮಾಡೋಣ, ದಿನ ಸ್ವಲ್ಪ ತಿನ್ಸೋಣ ಹುಡುಗರಿಗೆ, ಮತ್ತು ನಮ್ಮಲ್ಲಿ ನಾವು 4 ಜನ ತಿನ್ನೋಣ ಅಂತಲೇ ಮಾಡಿದ್ದು. ಬೆಳಗ್ಗೆ ಸಾಯಂಕಾಲ 2 2 ಸ್ಪೂನ್ ತಿಂದರೆ ಸಾಕು ಅದು. ಸೊ ನಮ್ಮ ಚೋಟುಗೆ ಇಷ್ಟ ಆಗೋಯ್ತು ಅದು. ಅಮ್ಮ ಕೊಡಮ್ಮ, ಅಮ್ಮ ನೀನು ಸ್ಪೂನ್ ತುಂಬ ಕೊಡಮ್ಮ ಅಂತ ಕೇಳ್ತಾನೆ. ಆಮೇಲೆ ಬೆಲ್ಲ ಸ್ವಲ್ಪ ಕಡಿಮೆ ಇದೆಯಾ ಅಂತ ನಮ್ಮ ಮನೆಯವ್ರನ್ನ ಕೇಳ್ತಾಯಿದ್ದೆ. ಇಲ್ಲ ಸಾಕು ಕರೆಕ್ಟಾಗಿದೆ ಅಂದರು. ಸರಿ ಇರಲಿ ಅಂತ ಅಂದ್ಬಿಟ್ಟು ನನಗೆ ಯಾಕೆ ಕಡಿಮೆ ಇದೆ ಅನ್ನಿಸ್ತು. ಸೊ ಇನ್ನೂ ಸ್ವಲ್ಪ ಬೆಲ್ಲನ ಹಾಕಿದೆ, ಚೆನ್ನಾಗಿತ್ತು. ಬೆಲ್ಲ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಬೆಲ್ಲ ಹಾಕಿದೆ, ತುಂಬ ಚೆನ್ನಾಗಿರುತ್ತೆ, ತಿನ್ಬೋದು. ಏನು ಆ ಥರ ಏನು ಇವ್ನು ಹೇಳ್ತಾನೆ, ನಮ್ಮ Teju ಹೇಳ್ತಾನೆ ಕಹಿ ಕಹಿ ಇದೆ ಹಂಗೆ ಹಿಂಗೆ ಅಂತ. ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ಖಂಡಿತ ನೀವು ಮಾಡ್ಕೊತೀನಿ, ತುಂಬ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು ಅದನ್ನು. ಹಾಗೆ ಗಾನವಿ ಜೊತೆ ಆಟಾಡ್ತಾ ಇದ್ದ ನಮ್ಮ ಚೋಟು. ಗಾನವಿ ಬಂದು ಆಂಟಿ ಏನೋ ಏನೋ ಕೇಳಿದ್ಲು ಅವಳು, ಕಲರ್ ಪೆನ್ಸಿಲ್ ಏನೋ ಕೇಳಿದ್ಲು. ಸೊ ನಾನು ಇಲ್ಲಪ್ಪ, ಎಲ್ಲ ಅವ್ನು ವೇಸ್ಟ್ ಮಾಡಿಬಿಟ್ಟಿದ್ದಾನೆ, ಎಲ್ಲ ಇದು ಮಾಡಿಬಿಟ್ಟಿದ್ದಾನೆ, ಹೊಸದು ತರಬೇಕು ಅಂತ ಹೇಳ್ತಾಯಿದ್ದೆ. ಅಷ್ಟೇ ನಾನು ಹೇಳ್ತಾಯಿದ್ದೆ, ಗಾನವಿಗೂ ಹೇಳ್ತಾಯಿದ್ದೆ, ಚೋಟುಗೆ ತೇಜುಗೆಲ್ಲ ಒಂದೇ ಸರಿ ಕೂತ್ಕೊಂಬಿಡಿ, ನಾನು ಎಲ್ಲರಿಗೂ ಚಪಾತಿ ಹಾಕ್ಕೊಟ್ಬಿಡ್ತೀನಿ, ಗಾನವಿ ನೀನು ತಿನ್ನಬೇಕು ಅಂತ ಹೇಳ್ತಾಯಿದ್ದೆ. ಇಲ್ಲ ಆಂಟಿ, ನಾವು ಗಾನವಿನೂ ಕೂಡ ನಮ್ಮ ಚೋಟು ಥರನೇ ಊಟನೇ ಮಾಡಲ್ಲ, ಅದು ಯಾವಾಗಲೂ ಬೇಡ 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 ಅಂತಲೇ ಇರ್ತಾಳೆ. ಎಷ್ಟು ಬಲವಂತ ಮಾಡಿದ್ರು ತಿನ್ನಲಿಲ್ಲ. ಸರಿ ಅವಳು ಇನ್ನೇನು ರಾತ್ರಿ ಅಲ್ಲೇ 8:30 9 ಗಂಟೆನೇ ಆಗಿತ್ತು ಅಂದ್ಕೊತೀನಿ. ಸರಿ ನಾನು ಹೋಗಪ್ಪ ಊಟ ಮಾಡು ಹೋಗು, ಮತ್ತು ಇಲ್ಲಿ ಊಟ ಮಾಡಲಿಲ್ಲ ಅಂದರೆ ಅಲ್ಲಿ ಊಟ ಮಾಡೋಗು ನಿಮ್ಮ ಮನೇಲಿ ಅಂತ ಅಂದ್ಬಿಟ್ಟು ಕಳಿಸ್ದೆ. ನಮ್ಮ ಮನೇಲಿ ಊಟನೇ ಮಾಡಲ್ಲ, ಎಷ್ಟು ಬಲವಂತ ಮಾಡಿದ್ರು ಗಾನವಿ. ಸರಿ ಅಂತ ಅಂದ್ಬಿಟ್ಟು ಚಪಾತಿ ಹರಿತಾ ಇದ್ದೆ, ಒಬ್ಬೊಬ್ರಿಗೆ ಹಾಕ್ಕೊಡ್ತಾಯಿದ್ದೆ. ನಮ್ಮ ಪತಿಯವ್ರಿಗೆ ಚಪಾತಿನ ಹೆಂಚಿಂದ ತೆಗೆದು ನೆಕ್ಸ್ಟ್ ಅವ್ರ ತಟ್ಟೆ ಒಳಕ್ಕೆ ಹಾಕ್ಬಿಡ್ಬೇಕು, ಆ ಥರ ಅವ್ರಿಗೆ ಚಪಾತಿ ಇಷ್ಟ. ಅವ್ರಿಗೆ ತಣ್ಣಗಾಗಿರಬಾರ್ದು ಒಂದು ಸ್ವಲ್ಪನೂ. ನಮ್ಮ ತೇಜುನು ಹಂಗೆ ಮಾಡ್ತಾರೆ, ಆದರೆ ಬೇಗ ಬೇಗ ತಿನ್ನಲ್ಲ ನಮ್ಮ Teju, TV ನೋಡ್ಕೊಂಡು ನಿಧಾನ ತಿಂತಾನೆ. ಸೊ ನಮ್ಮ ಮನೇಲಿ ಇಲ್ಲಿ ಈ ಥರ ಇಷ್ಟ, ಚಪಾತಿ ಬೇಗ ಬೇಗ ಮಾಡಬೇಕು ಮತ್ತು ಬಿಸಿ ಬಿಸಿ ಬೇಕು. ಸೊ ನನಗೇನು ಆ ಥರ ಏನಿಲ್ಲ, ಬಿಸಿನೇ ಬೇಕು ಅಂತ ಏನಿಲ್ಲ, ತಣ್ಣಗಾದರೂ ತಿಂತೀನಿ, ಆ ಥರ ಏನೂ ಇಲ್ಲ. ಈಗೀಗಂತೂ ನಮ್ಮ ಚೋಟುಗೆ ಮುಂಚೆಲ್ಲ ನಾನು ಮೆತ್ತಗೆ ಅನ್ನ ಮಾಡಿಬಿಟ್ಟು ತಿನ್ನಿಸ್ತಾ ಇದ್ದೆ. ಈಗ ಆಲ್ರೆಡಿ ಅವನಿಗೆ 7 ಇಯರ್ಸ್ ಇವಾಗ, ಮತ್ತು ಅದೇ ಕಂಟಿನ್ಯೂ ಆದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಇವಾಗ ಅವನಿಗೂ ಚಪಾತಿ ನಾವೇನು ತಿಂತೀವೋ ಅದನ್ನೇ ಮಾಡ್ತೀನಿ, ಅವ್ನಿಗೆ ಅಂತ ಎಕ್ಸ್ಟ್ರಾ ಏನೂ ಮಾಡೋಕ್ಕೆ ಹೋಗಲ್ಲ. ಸರಿ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಸಾರು ಇತ್ತಲ್ಲ, ಅದ್ರ ಜೊತೆಗೆ ಚಟ್ನಿ ಮಾಡಿದ್ನಲ್ಲ, ಸರಿ ಎರಡು ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಪತಿಯವ್ರಿಗೆ ಹಾಕ್ಕೊಡ್ತಾಯಿದ್ದೆ. ಎಲ್ಲರೂ ಏನು ಮಾಡಿದ್ರು ಅಂದರೆ ಬೆಂಡೆಕಾಯಿ ಸಾಂಬಾರನ್ನ ಮುಟ್ಲೇ ಇಲ್ಲ, ಆ ಚಟ್ನಿನೇ ಖಾಲಿ ಮಾಡಿದ್ರು ಅಪ್ಪ ಮಗ ಇಬ್ಬರು ಸೇರಿಕೊಂಡು. ಚಟ್ನಿ ಅಂದರೆ ಇಷ್ಟ ಅಂತ ಆವಾಗಲೇ ಹೇಳಿದ್ನಲ್ಲ, ನಮ್ಮ ಮನೆಯವರು ಆ್ಯಕ್ಟಿಂಗ್ ನೋಡಿ ಹೆಂಗೆ ಮಾಡ್ತಾರೆ ಅಂತ. ಹಾಗೆ ಎಲ್ಲರೂ TV ಅವರಿಬ್ಬರು ಅಪ್ಪ ಮಗ TV ನೋಡಿಕೊಂಡು ತಿಂತಾಯಿದ್ರು. ಸರಿ, ನಮ್ಮ ಚೋಟುಗಿನ್ನೇ ನಾನೇ ತಿನ್ನಿಸ್ಬೇಕು. ಸೊ ಅವನಿಗೂ ಹಂಗೆ ತಿನ್ನಿಸ್ತಾ ತಿನ್ನಿಸ್ತಾನೆ ನಾನು ಈ ಕಡೆ ಚಪಾತಿ ಬೇಯಿಸ್ತಾಯಿದ್ದೆ, ಹರಿತಾ ಇದ್ದೆ ಬೇಗ ಬೇಗ. ಸೊ ಇನ್ನೇನು ನನಗೂ ತಿನ್ನಬೇಕು ಅನ್ನಿಸ್ತಿತ್ತು. ಹೇಳ್ಬೇಕು ಅಂದರೆ ನನಗೆ 6:30ಗೆ ತಿಂದು ರೂಢಿಯಾಗಿರೋದ್ರಿಂದ ಸೊ ನನಗೊಂದ್ಸರಿ ಹರ್ಕೊಳೋದು ಅವ್ರಿಗೊಂದ್ಸರಿ ಹರ್ಕೊಳೋದು ಏನು ಅಂತಂದ್ಬಿಟ್ಟು ಒಟ್ಟಿಗೆ ಅವರು ಬರಲಿ ಹರ್ಕೊಳ್ಳೋಣ, ಒಂದೇ ಸರಿ ಹರ್ಕೊಂಡು ತಿನ್ನೋಣ ಬಿಸಿದು ಅಂತಂದ್ಬಿಟ್ಟು ಕಾಯ್ತಿದ್ದಕ್ಕೆ ಇವತ್ತು ಲೇಟ್ ಆಗೋಯ್ತು. ಆ ಟೈಮ್ ಮೀರಿಬಿಟ್ರೆ ನಮಗಂತೂ ಹೊಟ್ಟೆ ಹಸಿವು ತುಂಬಾ ಜಾಸ್ತಿ ಆಗೋಗ್ಬಿಡತ್ತೆ. ನಾವು ಯಾವ ಟೈಮಲ್ಲಿ ನಾವು ಊಟ ಮಾಡಿ ರೂಢಿ ಮಾಡ್ಕೊಂಡಿರ್ತೀವೋ ಅದೇ ಟೈಮೇ ಬೇಕು ಅನ್ಸುತ್ತೆ, ಆ ಟೈಮ್ಗೆ ಅಷ್ಟರಲ್ಲಿ ಹೊಟ್ಟೆ ಹಸ್ಬಿಡುತ್ತೆ ನಮಗೆ. ಸೊ ಈ ಕಡೆ ಒಂಚೂರು ಬಿಸಿ ಮಾಡ್ತಾಯಿದ್ದೆ ಸಾಂಬಾರು, ಹಾಗೆ ಚಪಾತಿನೂ ಎಲ್ಲ ರೆಡಿ ಮಾಡ್ತಾಯಿದ್ದೆ ಬೇಗ ಬೇಗ. ನಮ್ಮ ಮನೇಲಿ ಈ ರೀತಿ ಇರುತ್ತೆ ಯಾವಾಗ್ಲೂ. ಚಪಾತಿ ಮಾಡಿಬಿಟ್ರಂತೂ ನನಗಿನ್ನೇನು ನನಗೆ ಬಿಡುವೇ ಇರೋದಿಲ್ಲ, ನನಗೆ ಬಂದು ಬಂದಾಗೆಲ್ಲ ಹರ್ಕೊಡ್ತಾ ಇರಬೇಕು. ನನಗೆ ಒಂದೊಂದು ಸರಿ ಸಿಟ್ಟು ಬಂದ್ಬಿಡುತ್ತೆ, ಅಯ್ಯೋ ಹಾಕಿಟ್ಬಿಡೋಣ ಅಂತ. ಆದರೆ ಹಾಕಿಟ್ಬಿಟ್ರೆ ಅವ್ರಿಗೆ ತಿನ್ನೋಕ್ಕೆ ಮನಸ್ಸಿರಲ್ಲ, ಆವಾಗ ನಾವು ಎರಡು ತಿನ್ನೋ ಜಾಗದಲ್ಲಿ ಒಂದು ತಿಂತಾರೆ. ಸೊ ನನಗೆ ಬೇಜಾರಾಗೋಗ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಅವ್ರು ಬಂದಾಗಲೇ ಕಾಯ್ದುಬಿಟ್ಟು ನಿಧಾನಕ್ಕೆ ಒಂದೊಂದೊಂದೊಂದೇ ಹರ್ಕೊಡ್ತೀನಿ. ಇಬ್ಬರು ಅಪ್ಪ ಮಕ್ಕಳು ಈ ಕಡೆ ತಿಂತಾಯಿದ್ರು. ಸರಿ, ಇನ್ನೇನು ಅವರು ನನಗೆ ಸಾಕಮ್ಮ ಅಂತ ಅವ್ರು ಅಂತಿದ್ರು. ನಮ್ಮ Teju ಅಮ್ಮ ನನಗೂ ಸಾಕು ಅಂದ. ಸರಿ, ಇನ್ನೇನು ನೆಕ್ಸ್ಟ್ ನಾನು ಹಾಕೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊತಾಯಿದ್ದೆ. ನಮ್ಮ ಚೋಟುಗೂ ಆಲ್ರೆಡಿ ನಾನು ಒಂದೊಂದೇ ಅವನಿಗೆ ಒಂದೊಂದೇ ಪೀಸ್ ಇಕ್ಕಿ ಇಕ್ಕಿ ಅವನಿಗೂ ಕೂಡ ತಿನ್ನಿಸ್ಬಿಟ್ಟೆ ಅವನಿಗೂ. ಸರಿ, ಇಲ್ಲಿ ಈ ಕಡೆ ನನಗೆ ಹಾಕೋಣ ಇನ್ನೇನೆಲ್ಲ ಆಯಿತು ಅಂತಂದ್ಬಿಟ್ಟು ನಾನು ಕೂಡ ತಟ್ಟೆಗೆ ಹಾಕ್ಕೊಂಡೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ, ಯಾವಾಗಲೂ ಅದೇ ಹೇಳ್ತಿರ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.